ಗೆದ್ದು ವಿಶ್ವ ದಾಖಲೆ ಬರೆದ ಭಾರತ. ವರುಣ್ ಚಕ್ರವರ್ತಿ ಅಬ್ಬರ, ನ್ಯೂಜಿಲ್ಯಾಂಡ್ ಧೂಳಿಪಟ. ನ್ಯೂಜಿಲ್ಯಾಂಡ್ ವಿರುದ್ಧ ಗೆದ್ದ ಭಾರತ. Champions trophy team India unbeaten ಆಗಿ ಕ್ವಾಲಿಫೈ ಆಗಿದೆ. ಮೊದಲು ಬ್ಯಾಟಿಂಗ್ ಆಡಿದ ಟೀಮ್ ಇಂಡಿಯಾ ಶ್ರೇಯಸ್ ಅಯ್ಯರ್ ಅವರ ಬ್ಯಾಟಿಂಗ್ ಕೂಡ ಅದ್ಭುತವಾಗಿತ್ತು. rohith sharma, viratkohli ಹಾಗೂ ಶುಭ್ಮನ್ ಗಿಲ್ ಅವರಿಂದ ಯಾವುದೇ ಪ್ರದರ್ಶನ ಬಂದಿಲ್ಲ. ಅದ್ಭುತ ಫೀಲ್ಡಿಂಗ್ ಮಾಡಿದರು ನ್ಯೂಜಿಲ್ಯಾಂಡ್ ತಂಡ. ಶ್ರೇಯಸ್ ಅಯ್ಯರ್ ಅವರು ಕೂಡ ಒಂದು ಕಡೆ ತುಂಬ ಚೆನ್ನಾಗಿ ಆಡಿದರು. ಟೀಮ್ ಇಂಡಿಯಾ ತಂಡ ಪೋಸ್ಟ್ ಮಾಡಿದ್ದು ಎಷ್ಟು ಗೊತ್ತಾ ಸ್ನೇಹಿತರೆ? ಇನ್ನೂರ ನಲವತ್ತೊಂಬತ್ತು ರನ್ಸ್ ಹೊಡಿತಾರೆ. ಟಾರ್ಗೆಟ್ ಇನ್ನೂರ ಐವತ್ತು ರನ್ಸ್. ಇನ್ನೂರ ಐದು ರನ್ಸ್ಗೆ ಆಲ್ಔಟ್ ಆಗ್ತಾರೆ. ಇದಕ್ಕೆ ಪ್ರಮುಖ ಕಾರಣ ವರುಣ್ ಚಕ್ರವರ್ತಿ. ಹತ್ತು ಓವರ್ಗೆ ನಲವತ್ತೆರಡು ರನ್ ಕೊಟ್ಟು ಹಾಗೆ ಐದು ವಿಕೆಟ್ ಪಡೀತಾರೆ. champions ಟ್ರೋಫಿಯಲ್ಲಿ ಮೊದಲ ಬಾರಿಗೆ ಆಡ್ತಿರೋದು. ನ್ಯೂಜಿಲ್ಯಾಂಡ್ ಟೀಮಲ್ಲಿ ಚೆನ್ನಾಗಿ ಆಡಿದ್ದು ಅಂತ ಹೇಳಿದರೆ ಕೇನ್ ವಿಲಿಯಮ್ಸ್ ನೂರ ಇಪ್ಪತ್ತು ಬಾಲಿಗೆ ಎಂಬತ್ತೊಂದು ರನ್ಸ್, ಮಿಚೆಲ್ ಸ್ಯಾಂಟ್ನರ್ ಇಪ್ಪತ್ತೆಂಟು ರನ್, will Young ಇಪ್ಪತ್ತೆರಡು ರನ್. ಹಾಗೆ ಕುಲ್ದೀಪ್ ಯಾದವ್ ಕೂಡ ಒಂಬತ್ತು ಓವರ್ ಮೂರು ಬಾಲ್ಗೆ ಐವತ್ತಾರು ರನ್ ಕೊಟ್ಟು ಎರಡು ವಿಕೆಟ್ ತಗೊಳ್ತಾರೆ. ಹಾರ್ದಿಕ್ ಪಾಂಡ್ಯ ನಾಲ್ಕು ಓವರ್ ಇಪ್ಪತ್ತೆರಡು ರನ್ ಕೊಟ್ಟು ಒಂದು ವಿಕೆಟ್ ತಗೊಳ್ತಾರೆ. ಟೀಮ್ ಇಂಡಿಯಾ ಇವತ್ತು ಗೆದ್ದಿದೆ, ವಿಶ್ವ ದಾಖಲೆ ಬರ್ತಿದೆ. ಏನಪ್ಪ ದಾಖಲೆ ಅಂದರೆ ಮೂರಕ್ಕೂ ಮೂರು ಮ್ಯಾಚ್ ಗೆದ್ಕೊಂಡು ಹೋಗ್ತಿದ್ದಾರೆ. ಆಸ್ಟ್ರೇಲಿಯಾ ವಿರುದ್ಧ ದುಬೈಯಲ್ಲಿ ಸೆಮಿಫೈನಲ್ ಟೀಮ್ ಇಂಡಿಯಾ ಆಡ್ತಾರೆ. ನಿಮ್ಮ ಪ್ರಕಾರ ಮ್ಯಾಚ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ.